ಗೊಣ್ಣೆ ಹುಳಿಗೆ ನಾವು ಏನು ಮಾಡೋದಂತ ರೈತರಲ್ಲಿ ಸಾಕಷ್ಟು ತೊಂದರೆ ಇದೆ. ರಾತ್ರಿ ಕೂಡ ನೆನಪಿಸ್ಕೊಳ್ಳೋಂಥ ಕೆಲಸ ಮಾಡ್ತಿದೆ ಇದು ಗೊಣ್ಣೆ ಗೊಣ್ಣೆ ಹುಳ. ತಿಪ್ಪೆ ಸ್ನೇಹಿತರೆ, ಪ್ರೊಡಕ್ಷನ್ ಗೊಣ್ಣೆ ಹುಳನ್ನು ಪ್ರೊಡಕ್ಷನ್ ಮಾಡ್ತಕ್ಕಂಥ ಫ್ಯಾಕ್ಟ್ರಿ ಇದ್ದಾಗೆ ಇದನ್ನು ನಾವು ಸರಿಯಾಗಿ ನಿರ್ವಹಣೆ ಮಾಡ್ಕೋಬೇಕಾಗ್ತಿದೆ. ಎಂಟಮೋ ಪೆಥಜಲ್ ಪೆಥಲಾಜಿಕ್ ನೆಮೆಟೋಡ್ ಅಂತಕ್ಕಂಥ ಈ ಇ ಪಿ ಎನ್ ಪ್ರಾಡಕ್ಟು ಕ್ರಿಯಾಜಿನ್ ಕಂಪ್ನಿಯವ್ರದ್ದು ತುಂಬ ಒಂದು ಉತ್ತಮವಾಗಿ ಕೆಲಸ ಮಾಡ್ತದೆ. ಕೇವಲ ಒಂದು ನಲವತ್ತೆಂಟು ಗಂಟೆಯಲ್ಲಿ ಈ ಗೊಣ್ಣೆ ಹುಳುವಿನ ಮೇಲೆ ಒಂದು ಆಕ್ರಮಣವನ್ನು ಇದು ಮಾಡ್ತದೆ, ನಿಯಂತ್ರಣ ಕೂಡ ಆಗ್ತದೆ. ಸ್ನೇಹಿತರೆ ನಮಸ್ಕಾರ, ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಆದರೂ ಕೂಡ ಇಲ್ಲಿ ಮತ್ತೆ ಯಾವುದೋ ಒಂದು ವಿಡಿಯೋನ ತೊಗೊಂಡು ಮತ್ತೆ ಬರಬೇಕಂತ ಅನಿಸ್ತು ಸ್ನೇಹಿತರೆ. ನಾವು ಈ ತಿಪ್ಪಿಯಲ್ಲಿ ನಾವು ಸಾಕಷ್ಟು ಕಳೆಯದ ಒಂದು ಗೊಬ್ಬರವನ್ನು ನಾವು ಭೂಮಿಗೆ ಹಾಕ್ತಂದು ಹಾಕ್ತಿರ್ತೇವೆ. ಅದನ್ನೊಂದು ಮಾಡಬಾರ್ದು. ಅಲ್ಲಿ ನಾವು ಅದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ರೆ, ನಮ್ಮ ತಿಪ್ಪಿಯಲ್ಲಿಯೂ ಕೂಡ ಮೆಟಾರೈಸಮನ್ನು ಸೇರಿಸ್ಬೇಕು ಸ್ನೇಹಿತರೆ. ಅಲ್ಲಿಯೂ ಕೂಡ ನಾವು ಮೆಟಾರೈಸಮ್ ಸೇರಿ ಸೇರಿಸಿದರೆ ಇಲ್ಲಿ ತವ್ರ ಮಣಿ ಇದ್ದಂಗೆ ಸ್ನೇಹಿತರೆ. ಗೊಣ್ಣೆ ಹುಳುವಿನ ತವ್ರ ಮಣಿ ಯಾವಪ್ಪ ಅಂತ ಕೇಳಿದ್ರೆ ನಮ್ಮ ಅರೆಬರೆ ಕೊಳ್ತಿರ್ತಕ್ಕಂಥ ನಮ್ಮ ತಿಪ್ಪಿ. ಇದ್ರ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಗೊಣ್ಣೆ ಹುಳುವಿನ ಸಲುವಾಗಿ ಬಹಳಷ್ಟು ವಿಡಿಯೋಗಳಿದಾವೆ. ಕೆ ಒಂದು ಅವನು ಎಲ್ಲ ಕೂಡಿ ನೀವು ನೋಡ್ಕೊಳ್ಬೋದು. ಅವುಗಳೇ ಕೂಡ ಒಂದು ಉತ್ತಮವಾದ ಮಾಹಿತಿಗಳು ಲಭ್ಯವಿವೆ, ಅವನು ನೀವು ನೋಡ್ಕೋಬೋದು. ಮಾಗಿ ಉಳುಮೆ ಮಾಡ್ಕೊಳ್ಳೋದಾಗಿರ್ಬೋದು. ಹೆಚ್ಚು ಹೇಳಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಇದನ್ನೇನು ಉದ್ದು ಮಾಡ್ಕೊಂತ ಹೋದ್ರೆ ಆಗೋದಿಲ್ಲ. ಕೇಳಿ ತಿಳಿ ಮಾಡಿ ಕಲಿ ಇಂಥದ್ದೊಂದು ಅಳವಡಿಸ್ಕೊಂಡು ನಾವು ರೈತರಾದವರು ಯಾವುದೋ ಒಂದು ಕ್ರಮವನ್ನು ಇಂಥವು ತೊಗೊಂಡು ಈ ರೀತಿ ಕ್ರಮವನ್ನು ಅನುಸರಿಸಿ ನಾವು ಬೆಳೆಯನ್ನು ಬೆಳೆಯೋದು ಉತ್ತಮ ಸ್ನೇಹಿತರೆ. ಇದಕ್ಕೆ ಏನು ಮಾಡಿದ್ರೆ ಕಡಿಮೆ ಆಗ್ತೈತಿಪ್ಪ ಅನ್ನೋದನ್ನು ರಾತ್ರಿ ಮಲಗದಲ್ಲಿ ವಿಚಾರ ಮಾಡುವಂಥ ಪರಿಸ್ಥಿತಿ ಆಗಿದೆ ಸ್ನೇಹಿತರೆ. ಅಷ್ಟೊಂದು ಪ್ರಮಾಣದಲ್ಲಿ ಈ ರೈತರಿಗೆ ಒಂದು ತೊಂದರೆಯನ್ನು ಮಾಡ್ತಕ್ಕಂಥ ಈ ಗೊಣ್ಣೆ ಹುಳು, ಬೇರು ಹುಳು, ಇದನ್ನು ನಾವು ಸಂಪೂರ್ಣವಾಗಿ ನಿರ್ಮಣೆ ನಿರ್ಮೂಲನೆ ಮಾಡಲೇ ಇಲ್ಲ ಅಂದ್ರೆ ನಮ್ಗೆ ಸಾಕಷ್ಟು ಮ ಭಾಳಷ್ಟು ಇಳುವರಿ ಪ್ರಮಾಣ ಕಡಿಮೆ ಆಗ್ತಿದೆ ಸ್ನೇಹಿತರೆ. ಇದು ಯಾವುದೇ ಕಾರಣಕ್ಕೂ ಇದನ್ನು ನಾವು ಬಿಡಬಾರ್ದು. ಇದನ್ನು ನಾವು ಇನ್ನು ಮುಂಚೆ ಹೇಳಿದ ರೀತಿ ಸಾವಯವದಲ್ಲಿ ಇದನ್ನು ನಿಯಂತ್ರಣ ಮಾಡೋದು ಉತ್ತಮ ಸ್ನೇಹಿತರೆ. ಇಲ್ಲಿ ನಾವು ಪ್ರಾಕ್ಟಿಕಲ್ ಆಗಿ ನಾವು ಮಾಡ್ತಾ ಬಂದಿದ್ದೀನಿ. ನಮಗಿಲ್ಲಿ ಗೊಣ್ಣೆ ಹುಳುವಿನ ಸಮಸ್ಯೆ ಕೂಡ ಒಂದು ಟೆನ್ ಪರ್ಸೆಂಟ್ ಇರ್ಬೋದು ಸ್ನೇಹಿತರೆ, ಇಲ್ಲ ಅಂತ ಅಲ್ಲ, ಟೆನ್ ಪರ್ಸೆಂಟ್ ಇರ್ಬೋದು, ಅದಕ್ಕಿಂತ ಹೆಚ್ಚಿಗೆ ಅಂತೂ ಏನೂ ಇಲ್ಲ. ನಾವು ಮೊದಲೇ ಮೆಟಾರಿಸಮ್ ಕೊಟ್ಟಿದ್ದೀವಿ. ಈಗ ಟೆನ್ ಪರ್ಸೆಂಟ್ ಸಲುವಾಗಿ ನಾವು ಮತ್ತು ಈ ಇ ಪಿ ಎನ್ ಇದನ್ನು ಬಳಸ್ತಾ ಇದ್ದೀವಿ. ಇಲ್ಲಿ ನಾವು ಪಿ ಎನ್ ಪ್ರಾಡಕ್ಟು ಕ್ರಿಯಾಜಿನ್ ಕಂಪ್ನಿಯವ್ರದ್ದು ತುಂಬ ಒಂದು ಉತ್ತಮವಾಗಿ ಕೆಲಸ ಮಾಡ್ತದೆ. ಕೇವಲ ಒಂದು ನಲವತ್ತೆಂಟು ಗಂಟೆಯಲ್ಲಿ ಈ ಗೊಣ್ಣೆ ಹುಳುವಿನ ಮೇಲೆ ಒಂದು ಆಕ್ರಮಣವನ್ನು ಇದು ಮಾಡ್ತದೆ, ನಿಯಂತ್ರಣ ಕೂಡ ಆಗ್ತದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇದು ಈಗ ನಮ್ಮ ಪ್ಲಾಟ್ ಇದು. ಹೋದ ವರ್ಷ ಈ ಇದಕ್ಕಿಂತ ಮುಂಚೆ ಎರಡು ವರ್ಷ ಹಿಂದೆ ಇದು ಗೊಣ್ಣೆ ಹುಳುವಿನ ಕಾಟದಿಂದ ಇಲ್ಲಿ ನಮ್ಗೆ ಲಾಸ್ ಆದರೆ ನೀವು ಕೇಳಿದರೆ ತಲೆ ತಿರುಗುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತ ಕೇಳಿದ್ರೆ ಎಕರೆಗೆ ಹದಿನೈದು ಟನ್ ಇಳು ಇರುವಳಿ ಇಳುವರಿ ಬಂದಿದೆ ಸ್ನೇಹಿತರೆ ನಮಗೆ.
ಅದಕ್ಕೆ ನಾವು ಅವಾಗ ಸಾಕಷ್ಟು ರಾಸಾಯನಿಕವನ್ನು ಬಿಟ್ಟು ಮಾಡಿ ಏನೇನೋ ಪ್ರಯತ್ನ ಮಾಡಿ ಮಾಡಿದರೂ ಕೂಡ ನಮಗೆ ಅದು ನಿರ್ವಹಣೆ ಆಗಿರ್ಕಿಲ್ಲ. ಅದಕ್ಕೆ ನಾವು ಈಗ ರಾಸಾಯನಿಕ ಮುಕ್ತವಾಗಿ ಇದನ್ನು ಗೊನ್ನೆ ಹುಳುವನ್ನು ಈ ಸಾವಯವದಲ್ಲಿ ನಿಯಂತ್ರಣ ಮಾಡಬೇಕು ಅಂತ ಒಂದು ನಿರ್ಧಾರವನ್ನು ತಗೊಂಡು ಈಗ ಮೆಟ್ರೈಸಮ್ ಆಯಿತು, ಈಗ ಇ ಪಿ ಎನ್ ಆಯಿತು, ಇನ್ನೂ ಯಾವುದಾದ್ರೂ ಇದ್ದರೂ ಕೂಡ ಅದನ್ನು ನಾವು ಇಲ್ಲಿ ಅದನ್ನೇ ಬಳಸಬೇಕು, ಸಾವಯವದಲ್ಲಿನೇ ನಾವು ನಿಯಂತ್ರಣ ಮಾಡಬೇಕು ಅನ್ನತಕ್ಕಂಥದ್ದನ್ನು ಇಲ್ಲಿ ಮಾಡೋಕೆ ಇಷ್ಟಪಟ್ಟಿದ್ದೀನಿ ಸ್ನೇಹಿತರೆ. ಅದಕ್ಕಾಗಿ ನಾವು ಗೊನ್ನೆ ಹುಳುವಿನ ನಿಯಂತ್ರಣವನ್ನು ಸಾವಯವದಲ್ಲಿ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಸ್ನೇಹಿತರೆ, ನಾವು ಈ ತಿಪ್ಪಿಯಲ್ಲಿ ನಾವು ಸಾಕಷ್ಟು ಕಳೆಯದ ಒಂದು ಗೊಬ್ಬರವನ್ನು ನಾವು ಭೂಮಿಗೆ ಹಾಕಿ ತಂದು ಹಾಕ್ತಿರ್ತೇವೆ. ಅದನ್ನೊಂದು ಮಾಡಬಾರ್ದು. ಅಲ್ಲಿ ನಾವು ಅದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ರೆ, ನಮ್ಮ ತಿಪ್ಪಿಯಲ್ಲಿಯೂ ಕೂಡ ಮೆಟರೈಸಮನ್ನು ಸೇರಿಸ್ಬೇಕು ಸ್ನೇಹಿತರೆ. ಅಲ್ಲಿಯೂ ಕೂಡ ನಾವು ಮೆಟರೈಸಮ್ ಸೇರಿ ಸೇರಿಸಿದರೆ ಇಲ್ಲಿ ತವರು ಮಣಿ ಇದ್ದಂಗೆ ಸ್ನೇಹಿತರೆ, ಗೊನ್ನೆ ಹುಳುವಿನ ತವರು ಮಣಿ ಯಾವಪ್ಪ ಅಂತ ಕೇಳಿದ್ರೆ ನಮ್ಮ ಅರೆಬರೆ ಕೊಳ್ತಿರ್ತಕ್ಕಂಥ ನಮ್ಮ ತಿಪ್ಪಿ. ಆ ತಿಪ್ಪಿಯಲ್ಲಿ ನಾವು ಮೊದಲು ನಿರ್ವಹಣೆ ಮಾಡ್ಕೋಬೇಕು. ಅದನ್ನು ಮಾಡಿದ್ರೆ ಇಲ್ಲಿ ನಮಗೆ ಇಲ್ಲ ಕಡಿಮೆ ಅಂದ್ರೂ ನಮಗೊಂದು ಐವತ್ತು ಪರ್ಸೆಂಟ್ ಗೊನ್ನೆ ಹುಳುವಿನ ಸಮಸ್ಯೆ ಕಡಿಮೆ ಆದಂಗೆ ಸ್ನೇಹಿತರೆ. ಸಾಕಷ್ಟು ಜನರು ಈ ತಿಪ್ಪಿಯಲ್ಲಿ ಸಾಕಷ್ಟು ಕಳೆಯದೇ ಇರ್ತಕ್ಕಂಥ ಗೊಬ್ಬರವನ್ನೆಲ್ಲ ತಂದು ಜಮೀನಿಗೆ ಸುರಿತಾರೆ. ಅದಕ್ಕೆ ಅಲ್ಲಿ ಪ್ಲಾಸ್ಟಿಕ್ ಆಗಲಿ, ಯಾವುದೋ ಒಂದು ಕಳಿಯದ ಒಂದು ರೀತಿ ಇರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನೆಲ್ಲ ಅಲ್ಲಿ ತಿಪ್ಪಿಯಲ್ಲಿ ಹಾಕುವುದರಿಂದ, ಈ ರೀತಿ ಎಲ್ಲ ಮಾಡೋದ್ರಿಂದ ಅಲ್ಲಿ ನಮ್ಗೆ ಗೊನ್ನೆ ಹುಳುವಿನ ಸಮಸ್ಯೆ ಸ್ಟಾರ್ಟ್ ಆಗೋದು ಅಲ್ಲಿಂದ. ಅದಕ್ಕಾಗಿ ನಾವು ಅಲ್ಲಿಯೂ ಕೂಡ ನಿರ್ವಹಣೆಯನ್ನು ಮಾಡಬೇಕು. ಪ್ರಮುಖವಾಗಿ ಅಲ್ಲಿಯೂ ಕೂಡ ನಾವು ಅದಕ್ಕೆ ಮೆಟರೈಸಮ್ ಸೇರಿಸಿದ್ದೇ ಆದರೆ ಸ್ನೇಹಿತರೆ ಅಲ್ಲಿಯೂ ನಿರ್ವಹಣೆ ಆಗ್ತದೆ. ಅದನ್ನೇ ನಾವು ಭೂಮಿಗೆ ತಂದು ಹಾಕೋದ್ರಿಂದ ಅಲ್ಲಿ ನಮ್ಗೆ ಶೇಕಡ ಐವತ್ತಕ್ಕಿಂತ ಹೆಚ್ಚು ಗೊನ್ನೆ ಹುಳುವಿನ ನಿಯಂತ್ರಣ ನಾವು ಅಲ್ಲಿ ಮಾಡಿದಂಗೆ ಆಗ್ತದೆ. ಇನ್ನು ಇಲ್ಲಿ ಉಳಿದ ಐವತ್ತು ಪರ್ಸೆಂಟ್ ಇಲ್ಲಿ ನಾವು ನಿರ್ವಹಣೆ ಮಾಡಿದರೆ ಪೂರ್ತಿಯಾಗಿ ಸಮಸ್ಯೆ ಅನ್ನೋದನ್ನು ಇರಂಗಿಲ್ಲ ಗೊನ್ನೆ ಹುಳುವಿನ ಸಮಸ್ಯೆ. ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಕೂಡ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಮತ್ತೆ ಇಂಥ ವಿಡಿಯೋಗಳನ್ನು ತರ್ತಾ ಇರ್ತೀನಿ, ನೀವು ನೋಡ್ತಾ ಇರ್ರಿ. ನಾವಿಲ್ಲಿ ಮಾಡ್ತಕ್ಕಂಥದ್ದನ್ನು ಹೇಳ್ತೀನಿ, ಯಾರೋ ಕೇಳಿದ್ದು ಹೇಳಿದ್ದು ನಾವು ಮಾಡ್ತಾ ಇಲ್ಲ. ನಾವು ಪ್ರಾಕ್ಟಿಕಲ್ ಈ ನಮ್ಮ ಜಮೀನಿನಲ್ಲಿ ಅಳವಡಿಸಿರ್ಕೊಂಡು ಅಳವಡಿಸಿರ್ತಕ್ಕಂಥ ಒಂದು ಪದ್ಧತಿಯ ಪ್ರಕಾರ ನಾನು ಹೇಳ್ತಾ ಬಂದಿದ್ದೀನಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ನಮ್ಗೆ ಯಾವ ರೀತಿ ಕಬ್ಬು ಕೂಡ ಚೆನ್ನಾಗಿ ಬರ್ತಾ ಇದೆ. ಯಾವುದೇ ಗೊನ್ನೆ ಹುಳುವಿನ ಸಮಸ್ಯೆ ಕೂಡ ಇಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಅಲ್ಲಿಗೆ ಅಲ್ಲಿ ಇಲ್ಲಿ ಇರ್ಬೋದು. ಅದನ್ನು ಕೂಡ ನಾವು ಈಗ ಎರಡು ರೀತಿಯಲ್ಲಿ ನಾವು ಈಗ ಮೂರು ಬಾರಿ ಈ ಔಷಧಿಯನ್ನು, ಈ ಸಾವಯವ ಪದಾರ್ಥವನ್ನು ನಾವು ಜಮೀನಿಗೆ ಸೇರಿಸುವುದರಿಂದ ನಮಗೆ ಅದು ಕೂಡ ಕಡಿಮೆ ಆಗ್ತಾ ಇದೆ. ಇಲ್ಲದಿದ್ದರೆ ನಮಗೆ ಇಲ್ಲಿ ಕಳೆದ ನಾಲ್ಕೈದು ವರ್ಷದಿಂದ ನಮಗೆ ಸಾಕಷ್ಟು ಗೊನ್ನೆ ಹುಳುವಿನಿಂದ ತೊಂದರೆ ಆಗಿದೆ. ಈ ಗೊನ್ನೆ ಹುಳುವಿನ ಬದಲು ನಾನು ಸಾಕಷ್ಟು ವಿಡಿಯೋಗಳನ್ನ ಮಾಡಿನಿ. ಆದರೂ ಕೂಡ ಅದರ ಬಗ್ಗೆ ಕೆಲವಷ್ಟು ರೈತರಿಗೆ ಸಾಕಷ್ಟು ಗೊಂದಲಗಳನ್ನು ಇಟ್ಕೊಂಡಿದ್ದಾರೆ. ಅದರಲ್ಲಿ ನಾವು ಗೊನ್ನೆ ಹುಳುವಿನ ನಿಯಂತ್ರಣವನ್ನು ಸಾವಯವದಲ್ಲಿ ಹಾಗೆಯೇ ಈ ರಾಸಾಯನಿಕದಲ್ಲಿ ಕೂಡ ಎರಡರಿಂದಲೂ ಕೂಡ ನಾವು ಮಾಡ್ಕೋಬೋದು ಅಂತ ವಿಡಿಯೋಗಳನ್ನು ಮಾಡಿದ್ದೀನಿ. ಹಾಗೆ ಮಾಗಿ ಉಳುಮೆ ಮಾಡಿಕೊಂಡು ಈ ಕೋಶಗಳನ್ನೆಲ್ಲ ನಾಶಪಡಿಸಬೇಕು, ಬಿಸಿಲಿಗೆ ಭೂಮಿಯನ್ನು ಬಿಡುವುದು ಆಗಿರ್ಬೋದು, ಬೆಳೆಯನ್ನು ಬದಲಿ ಮಾಡುವುದಾಗಿರ್ಬೋದು, ಏಕ ಬೆಳೆಯನ್ನು ಅವಲಂಬಿಸದೆ ಬೆಳೆಯನ್ನು ಬೇರೆ ಬೇರೆ ಬೆಳೆಯನ್ನು ಮಾಡಬೇಕಾಗ್ತದೆ. ದ್ವಿದಳ ಧಾನ್ಯಗಳು ಹಾಗೆಯೇ ಹತ್ತಿ ಈ ರೀತಿ ಬೆ ಅದೇ ಜಮೀನಿಗೆ ಮೇಲಿಂದ ಮೇಲೆ ಕಬ್ಬು ತೆಗೆಯೋದು, ಕಬ್ಬು ಹಚ್ಚೋದು ಮಾಡೋದ್ರಿಂದ ಕೂಡ ಇದು ಗೊಣ್ಣೆ ಹುಳುವಿನ ಸಮಸ್ಯೆ ಸಾಕಷ್ಟು ಕೆಲಸ ಮಾಡ್ತದೆ, ಹೊಳ್ಳಿ ಹೊಳ್ಳಿ ಬರುವಂಥ ಕೆಲಸ ಆಗ್ತದೆ. ಅದಕ್ಕಾಗಿ ನಾವು ಬೆಳೆಯನ್ನು ಬದಲಿ ಮಾಡುವಂಥ ಕೆಲಸವನ್ನು ಮಾಡಿದ್ರು ಕೂಡ ಅದು ನಿರ್ವಹಣೆ ಆಗ್ತದೆ. ಈಗ ಮತ್ತೊಂದು ವಿಷಯ ಸ್ನೇಹಿತರೆ, ನಾವು ಇಲ್ಲಿ ಗೊಣ್ಣೆ ಹುಳುವಿನ ಸಲುವಾಗಿ ನಾವು ಸಾವಯವವಾಗಿ ನಿಯಂತ್ರಣ ಮಾಡೋದಾದರೆ ಮೆಟರೈಸನ್ ಹಾಕಿ ಹಾಕಬೇಕು. ಮೆಟರೈಸಮ್ದಿಂದ ನಾವು ನಾಟಿ ಮಾಡೋದ್ನಾಗ ಹಾಕಿ ನಂತರ ಬೋದ್ ಹರ್ಗುತ್ನಾಗ ಒಮ್ಮೆ ಹಾಕಿ ಒಂದು ಎಕರೆಗೆ ಒಂದು ಹತ್ತು ಕೆ ಜಿ ಪ್ರಮಾಣದಲ್ಲಿ ಅದನ್ನು ಹಾಕಿದರೆ ನಮಗೆ ಗೊಣ್ಣೆ ಹುಳುವಿನ ಸಮಸ್ಯೆ ಸಂಪೂರ್ಣವಾಗಿ ಹೋಗ್ತಿದೆ ಅಂತ ಹೇಳಿದ್ವಿ. ಆದರೆ ಇಲ್ಲಿ ನಮ್ಮಲ್ಲಿ ಏನಾಗಿದೆ, ಮೆಟರೈಸಮ್ ಬಳಸಿದಾಗ ನಂತರ ನಮಗೆ ಇನ್ನೂ ಒಂದು ಟೆನ್ ಪರ್ಸೆಂಟು ಗೊಣ್ಣೆ ಹುಳುವಿನ ಸಮಸ್ಯೆ ಕಾಣಿಸ್ತಾ ಕಾಣಿಸ್ತಾ ಇದೆ. ಅದಕ್ಕೆ ನಾವು ಅದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತ ತಿಳ್ಕೊಂಡು ನಾವು ಸಾವಯವದಲ್ಲಿ ಮಾಡಿರೋ ಮಾಡಿರುವುದರಿಂದ ಸಾವಯವದಲ್ಲಿಯೇ ಮಾಡಬೇಕಂತ ವಿಚಾರ ಮಾಡಿ ನೋಡ್ಕೊಂಡಾಗ ನಮಗಲ್ಲಿ ಇನ್ನೊಂದು E P N entomopathogenic nematode ಅಂತಕ್ಕಂಥ ಒಂದು ಈ ಸಾವಯವ ಜೀವಾಣು ಜೈವಿಕ ಕೀಟನಾಶಕ ಇದನ್ನು ಕೂಡ ನಾವು ಇಲ್ಲಿ ಬಳಕೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಇದನ್ನು ನಾವು ಮೊದಲು ಮೆಟ್ರೈಸಮ್ ಬಳಸಿದಾಗ ನಮಗೆ ಒಂದು ಟೆನ್ ಪರ್ಸೆಂಟು ಹತ್ತು ಪರ್ಸೆಂಟ್ ಕಾಣಿಸ್ತಾ ಇದೆ. ಅಲ್ಲಲ್ಲಿ ಅಲ್ಲಲ್ಲಿ ಗಿಡದ ಬುಡದಲ್ಲಿ ಮತ್ತು ಬೇವಿನ ಗಿಡದ ಮರದ ಬುಡದಲ್ಲಿ ಹೀಗೆ ಬದುವಿನ ಬಾಜು ಇರ್ತಕ್ಕಂಥ ಒಂದು ಎರಡು ಸಾಲಿನಲ್ಲಿ ಇದು ಕಾಣಿಸ್ತಾ ಇದೆ. ಅದಕ್ಕೆ ನಾವು ಇನ್ನು ಇದನ್ನು ನಿರ್ವಹಣೆ ಮಾಡಬೇಕಾದ್ರೆ ಇನ್ನು ನಾವು ಮತ್ತು ಸಾವಯವವಾಗಿ ನಿರ್ವಹಣೆ ಮಾಡಬೇಕಂತ ಇ ಪಿ ಎನ್ ಈ ಎಂಟಮೋ ಎಂಟಮೋ ಪ್ಯಾಥಜೆನಿಕ್ ನೆಮೆಟೋಡ್ ಅಂತಕ್ಕಂಥ ಒಂದು ಇದು ಕೂಡ ಒಂದು ಜೀವಾಣು ಜೈವಿಕ ಶಿಲೀಂಧ್ರ ಜೈವಿಕ ಕೀಟನಾಶಕ. ಇದು ಕೂಡ ಒಂದು ಗೊಣ್ಣೆ ಹುಳುವಿನ ಮೇಲೆ ಮತ್ತು ಹಾಗೆಯೇ ಈ ಬೇರು ಹುಳುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇರಿಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಈ ಕೀಟಗಳನ್ನು ಇದು ನಾಶಪಡಿಸುವಂಥ ಕೆಲಸ ಮಾಡ್ತಿದೆ. ಅದಕ್ಕೆ ಇದನ್ನು ನಾವು ಇಲ್ಲಿ ಸಮರ್ಪಕವಾಗಿ ಇದನ್ನು ಕೂಡ ನಾವು ಇಲ್ಲಿ ಬಳಸ್ಕೊಂಡು ಈ ಗೊಣ್ಣೆ ಹುಳುವಿನ ನಿಯಂತ್ರಣವನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಇದರದ ರಿಸಲ್ಟ್ ಕೂಡ ಕೇವಲ ಒಂದು ಎರಡು ದಿವಸದಲ್ಲಿ ಈ ಗೊಣ್ಣೆ ಹುಳುವಿನ ಮೇಲೆ ಒಂದು ಆಕ್ರಮಣಕಾರಿ ಕೆಲಸವನ್ನು ಇದು ಮಾಡ್ತದೆ ಅಂತ ಗೊತ್ತಾಯಿತು ಸ್ನೇಹಿತರೆ. ಎಂಟಮೋ ಪ್ಯಾಥಜೆನಿಕ್ ನೆಮೆಟೋಡ್ ಅಂತಕ್ಕಂಥ ಇ ಪಿ ಎನ್ ಇದು ಏಳ್ನೂರು ರೂಪಾಯಿ ಕೆ ಜಿ ಅಂತ ಸಿಗ್ತದೆ ಸ್ನೇಹಿತರೆ. ನಾವು ಒಂದು ಎಕರೆಗೆ ಒಂದು ಕೆ ಜಿ ಎರಡು ಕೆ ಜಿ ನಾವು ಇಲ್ಲಿ ಬಳಸ್ಬೋದು. ಇದನ್ನು ಇದನ್ನು ಬಳಸಿದ ಒಂದು ನಲವತ್ತೆಂಟು ಗಂಟೆಗಳಲ್ಲಿ ಇದು ಈ ನಮ್ಮ ಶತ್ರು ಕೀಟಗಳ ಮೇಲೆ ಜೀರುಂಡೆ ಆಗಿರ್ಬೋದು, ಅದೇ ರೀತಿ ಈ ಗೊಣ್ಣೆ ಹುಳು ಆಗಿರ್ಬೋದು, ಈ ನೊಣಗಳಾಗಿರ್ಬೋದು, ಈ ಬೇರಿಗೆ ಬರ್ತಕ್ಕಂಥ ಜಂತುಗಳಾಗಿರ್ಬೋದು, ಈ ರೀತಿ ಕೆಲವು ಹಲವಾರು ಈ ಬೇರುಗಳಿಂದ ತೊಂದರೆಗಳನ್ನು ಅನುಭವಿಸ್ತಕ್ಕಂಥ ಈ ಬೆಳೆಗಳ ಬೆಳೆಗಳನ್ನು ಇದು ಅವಲಂಬಿಸಿರ್ತದೆ. ಅದಕ್ಕಾಗಿ ಇದನ್ನು ಎಂಟಮೋ ಪ್ಯಾಥಜೆನಿಕ್ ನೆಮೆಟೋಡ್ ಅಂತಕ್ಕಂಥದ್ದು ಇದು ಕೂಡ ಒಂದು ಸಾವಯವದಲ್ಲಿ ತುಂಬ ಉತ್ತಮವಾದ ಒಂದು ಕೀಟನಾಶಕವಾಗಿದೆ. ಸಾವಯವದಲ್ಲಿಯೂ ಕೂಡ ಉತ್ತಮವಾದ ಒಂದು ಈ ಕೀಟನಾಶಕಗಳು ಇವೆ ಸ್ನೇಹಿತರೆ. ಜೈವಿಕ ಕೀಟನಾಶಕಗಳು ಮೆಟಾರೈಸಮ್ ಆಗಿರ್ಬೋದು, ಎಂಟಮೋ ಪ್ಯಾಥಜೆನಿಕ್ ನೆಮೆಟೋಡ್ ಆಗಿರ್ಬೋದು, ಬೆಶಿಯಾನ ಬೆವರಿಯಾನ ಅಂತ ಏನೇನು ಅಂತಾರೆ ಸ್ನೇಹಿತರೆ, ಅವು ಇನ್ನೂ ಸಾಕಷ್ಟು ಅದಾವೆ. ನನಗೆ ಅಷ್ಟೊಂದು <coughs> ನೋಡಿಲ್ಲ ಅವನ್ನ ನಾನು. ಈಗ ನಾನು ನೋಡಿರುವುದು ಇ ಪಿ ಎನ್ನು ಹಾಗೆ ಈ ಮೆಟಾರೈಸಮು ಇವೆರಡನ್ನು ನಾನು ಇಲ್ಲಿ ನಮ್ಮ ಬೆಳೆಗಳಲ್ಲಿ ನಾನು ಬಳಸಿದ್ದೀನಿ ಸ್ನೇಹಿತರೆ. ಅದ್ರದ್ದು ರಿಸಲ್ಟ್ ತುಂಬ ಚೆನ್ನಾಗಿದೆ. ಸಾಕಷ್ಟು ರೈತರು ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಆಗಿಂದಾಗ ಹೋಗ್ಬೇಕಂತ ಹೇಳಿ ಕ್ಲೋರೋ ಐವತ್ತು ಸಿ ಸೈಪರ್ಮೆತ್ರಿನು ಈ ರೀತಿ ನೂರ ಎಂಟು ಈ ರಾಸಾಯನಿಕ ಔಷಧಿಗಳನ್ನ ಸ್ಪ್ರೇ ಮಾಡಿ ಭೂಮಿಯನ್ನೆಲ್ಲ ಹಾಳು ಮಾಡಿ ಭೂಮಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳನ್ನು ಕೂಡ ಅದರಿಂದ ನಾಶಪಡಿಸ್ಕೊಳ್ಳೋದು, ಈ ರೀತಿಯೊಂದು ಕೆಲವೊಂದು ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ. ಮತ್ತೆ ಮತ್ತೆ ಅದು ಬರ್ತಾ ಇರುತ್ತೆ. ಇಂಥ ಒಂದು ಸಾವಯವದಲ್ಲಿ ನಾವು ನಿಯಂತ್ರಣ ಮಾಡುವುದರಿಂದ ಮತ್ತೆ ನಮ್ಮ ಭೂಮಿಯಲ್ಲಿ ಅದು ಸುಳಿಯೋದೇ ಇಲ್ಲ ಸ್ನೇಹಿತರೆ. ಎಲ್ಲರೂ ಸಾವಯವದಲ್ಲಿ ಗೊಣ್ಣೆ ಹುಳುವಿನ ನಿಯಂತ್ರಣವನ್ನು ಮಾಡೋದು ಸೂಕ್ತ ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಅದಕ್ಕಾಗಿ ಸ ಎಷ್ಟೋ ಲೀಟರ್ ಗಂಟಲೆ ತಂತಂದು ಭೂಮಿಯಲ್ಲಿ ಹಾಕಿ ಭೂಮಿಯನ್ನೆಲ್ಲ ವಿಷ ಮಾಡಿ ಭೂಮಿಯಲ್ಲಿ ಇರ್ತಕ್ಕಂಥ ಮಿತ್ರ ಕೀಟಗಳು ಹಾಗೆಯೇ ಪ ಪ್ರಾಣಿ ಪಕ್ಷಿಗಳು ಮತ್ತು ಮೇಲಾಗಿ ಅಂತರ್ಜಲ ಮಟ್ಟವನ್ನು ಸೇರಿ ಅದು ಕೂಡ ಮನುಷ್ಯನಿಗೂ ಕೂಡ ಮತ್ತು ನೀರು ಅದೇ ನೀರು ಹೊಳ್ಳಿ ಬರ್ತದೆ. ಈ ರೀತಿ ಒಂದು ರಾಸಾಯನಿಕದಿಂದ ಹಲವಾರು ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ. ನಮ್ಮ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಮಿತ್ರ ಕೀಟಗಳನ್ನು ಕೂಡ ನಾಶ ಮಾಡ್ತದೆ. ಎರೆಹುಳು ಆಗಿರ್ಬೋದು, ಸೂಕ್ಷ್ಮಾಣು ಜೀವಿಗಳಾಗಿರ್ಬೋದು, ಈಗ ನಾವು ಕೊಟ್ಟಿರ್ತಕ್ಕಂಥ ಈಗ ಈ ಜೈವಿಕ ಕೀಟನಾಶಕಗಳು, ಜೀವಿಗಳು ಆಗಿರ್ಬೋದು, ಈ ರೀತಿ ಎಲ್ಲವನ್ನು ನಾವು ನಾಶಪಡಿಸ್ಕೊಂಡಂಗೆ ಆಗ್ತದೆ ಸ್ನೇಹಿತರೆ. ಅದಕ್ಕಾಗಿ ಸಾವಯವದಲ್ಲಿ ಮಾಡುವುದು ಉತ್ತಮ. ಸರ ಸರ್ವ ಎಲ್ಲರೂ ಸಾಮೂಹಿಕವಾಗಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿದರೆ ಈ ಗೊಣ್ಣೆ ಹುಳುವಿನ ಸಮಸ್ಯೆಯನ್ನು ಈಸಿಯಾಗಿ ನಿಯಂತ್ರಣ ಮಾಡ್ಬೋದು ಸ್ನೇಹಿತರೆ. ಗೊಣ್ಣೆ ಹುಳು ಅಂದರೆ ಏನು ತಿಳ್ಕೊಂಡು ಬಿಟ್ಟಿದ್ದಾರೆ ಅಂದರೆ ಎಲ್ಲರೂ ಗೊಣ್ಣೆ ಹುಳು ಅಂದರೆ ಒಂದು ಭಯ ಪಡುವಂಥ ಕೆಲಸ ಆಗ್ತದೆ ರೈತರದ್ದು. ನಾವು ಕೂಡ ಭಯ ಪಟ್ಟಿದ್ದೀವಿ. ಗೊಣ್ಣೆ ಹುಳು ಅಂದ್ರೆ ನಮಗೆ ರಾತ್ರಿ ಕೂಡ ನಿದ್ದೆ ಹತ್ತಿಲ್ಲ ಸ್ನೇಹಿತರೆ. ಗೊಣ್ಣೆ ಹುಳು ಅಷ್ಟೊಂದು ಪ್ರಮಾಣದಲ್ಲಿ ನಮ್ಮ ಬೆಳೆಯ ಮೇಲೆ ಒಂದು ವ್ಯತಿರಿಕ್ತ ಪರಿಣಾಮವನ್ನು ಬೀರಿ ನಮ್ಮ ಬೆಳೆಯ ಒಂದು ಇಳುವರಿಯ ಪ್ರಮಾಣವನ್ನು ಭಾರಿ ಪ್ರಮಾಣದಲ್ಲಿ ಕಡಿಮೆ ಮಾಡಿ ಬಹಳಷ್ಟು ತೊಂದರೆಯನ್ನು ಮಾಡ್ತದೆ. ಅದಕ್ಕೆ ಈ ರೀತಿ ಒಂದು ಸಾವಯವದಲ್ಲಿ ನಾನು ಹೇಳೋದಿಷ್ಟೇ ಸ್ನೇಹಿತರೆ, ನೀವು ಆದಷ್ಟು ಸಾವಯವದಲ್ಲಿ ನಿಯಂತ್ರಣ ಮಾಡೋದನ್ನು ರೂಢಿಸ್ಕೊಳ್ಳಿ. ಸಾವಯವದಿಂದ ನಮ್ಮ ಭೂಮಿ ಕೂಡ ಹಾಳಾಗುವುದಿಲ್ಲ. ಮತ್ತು ಭೂಮಿ ನೀವು ಯಾವುದೇ ಪ್ರಾಡಕ್ಟ್ ಹಾಕದೇ ಇದ್ದರೂ ಕೂಡ ನಮ್ಮ ಭೂಮಿಯಲ್ಲಿ ಸಾಕಷ್ಟು ಇಂಥ ಜೀವಾಣುಗಳು ವೃದ್ಧಿ ಆಗ್ತಿರ್ತಾವೆ. ಅಂಥದ್ರಲ್ಲಿ ನಾವು ಈ ರಾಸಾಯನಿಕವನ್ನು ಬಳಸೋದ್ರಿಂದ ಅಲ್ಲಿ ಇದ್ದ ಬದ್ದ ಎಲ್ಲ ನಮ್ಮ ಸಾವಯವ ಅಂಶವೆಲ್ಲ ನಾಶವಾಗಿ ಹೋಗ್ತಾ ಇದೆ. ಈ ರೀತಿ ಮಾಡೋದರಿಂದ, ರಾಸಾಯನಿಕ ಪದಾರ್ಥಗಳನ್ನ ಹೆಚ್ಚಿಗೆ ಬಳಸುವುದರಿಂದ ಇದೇ ರೀತಿ ಆದರೆ ಸ್ನೇಹಿತರೆ ಯಾವುದೂ ಬೆಳೆ ರೈತನ ಕೈಗೆ ಬರಲ್ಲ. ರಾಸಾಯನಿಕವನ್ನು ಒಂದು ಸ್ವಲ್ಪ ಬದಿಗೊತ್ತಿ ಇಂಥ ಒಂದು ಸಾವಯವವನ್ನು ರೂಢಿಸ್ಕೊಳ್ಳೋದು ಉತ್ತಮ. ನೀವು ರಾಸಾಯನಿಕವನ್ನು ಬಳಸ್ತೀರಾ, ಈಗ ಈ ಲೀಟ್ರ್ಗಟ್ಟಲೆ ಒಂದು ನೂರು ಎಮ್ ಎಲ್ ಪಂಪಿಗೆ ಹಾಕಿ ಮಾಡೋದ್ರಿಂದ ಅಲ್ಲಿ ಗೊಣ್ಣೆ ಹುಳುವಿನ ನಿಯಂತ್ರಣ ಆಗ್ತದೆ. ಈಗ ಹೋಗ್ತದೆ, ಮತ್ತು ಮುಂದಿನ ವರ್ಷ ಮತ್ತೆ ಬರ್ತದೆ ಆಹ್ವಾನ ಮಾಡ್ಕೊಂಡಂಗನ. ಮತ್ತು ಸರಿಯಾದ ಒಂದು ಗೊಬ್ಬರವನ್ನು, ಈ ತಿಪ್ಪಿ ಗೊಬ್ಬರವನ್ನು ಕೂಡ ಸರಿಯಾದ ಕಳಿಸುವುದಾಗಿರ್ಬೋದು, ಅದಕ್ಕೆ ಏನಾದರೂ ಡಿಕಂಪೋಸ್ ಮಾಡಿ ಕಳಿಸುವುದಾಗಿರ್ಬೋದು. ಅದರಲ್ಲಿ ಕೂಡ ನಾವು ಮೆಟರೈಸಮ್ ಮಿಕ್ಸ್ ಮಾಡಿ ಗೊಣ್ಣೆ ಹುಳು ಅಲ್ಲಿಯೇ ನಮ್ಮ ಜಮೀನಿಗೆ ಬರೋಕ್ಕಿಂತ ಮೊದಲು ನಮ್ಮ ತಿಪ್ಪೆಯಲ್ಲಿಯೇ ಅದನ್ನು ನಿರ್ವಹಣೆ ಮಾಡಿಕೊಂಡು ಅದನ್ನು ನಮ್ಮ ಭೂಮಿಗೆ ಗೊಬ್ಬರವನ್ನು ನಾವು ಹಾಕೋದ್ರಿಂದ ಅಲ್ಲಿಯೂ ಕೂಡ ಈ ಗೊಣ್ಣೆ ಹುಳುವಿನ ನಿಯಂತ್ರಣ ಆಗ್ತದೆ. ಈ ರೀತಿ ಒಂದು ಸಾವಯವ ನಿಯಂತ್ರಣ ತುಂಬ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಿದೆ. ಅದಕ್ಕಾಗಿ ಇದು ಇ ಪಿ ಎನ್ ನನಗೆ ಬೆಸ್ಟ್ ಸಾವಯವ ಕೀಟನಾಶಕ ಅಂತ ಅನಿಸಿದೆ ಸ್ನೇಹಿತರೆ. ಅದಕ್ಕಾಗಿ ನಾವು ಇದನ್ನು ಕೂಡ ಇಲ್ಲಿ ತಂದು ಹಾಕ್ಕೊಂಡಿದ್ದೇವೆ. ಅದರಿಂದ ಕೂಡ ನಮ್ಗೆ ಇಲ್ಲಿ ಸಮಸ್ಯೆ ಕಡಿಮೆ ಆಗ್ತಾಯಿದೆ. ಸಾವಯವದಿಂದ ನಾವು ಇಲ್ಲಿ ನಿರ್ವಹಣೆಯನ್ನು ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಟೈಮ್ ತೊಗೋತಿದೆ. ಆದರೆ ರಾಸಾಯನಿಕ ಫಾಸ್ಟ್ ಫಾಸ್ಟಾಗಿ ತೊಗೋತದೆ, ಫಾಸ್ಟಾಗಿ ಹೋಗ್ತದೆ. ಅದೇ ರೀತಿ ಮತ್ತೆ ಇನ್ನುಳಿದ ನಮ್ಮ ಮಿತ್ರ ಕೀಟಗಳನ್ನೆಲ್ಲ ನಾಶ ಮಾಡ್ತದೆ. ಈ ರೀತಿ ಮಾಡೋದರಿಂದ ನಮ್ಮಲ್ಲಿ ಬೆಳವಣಿಗೆ ಕೂಡ, ಈ ಕಬ್ಬಿನ ಬೆಳವಣಿಗೆ ಕೂಡ ಕಡಿಮೆ ಆಗ್ತದೆ, ಬೆಳೆಗಳ ಬೆಳವಣಿಗೆ. ಅದಕ್ಕಾಗಿ ಸ್ನೇಹಿತರೆ, ಈ ರಾಸಾಯನಿಕಗಳ ಮೊರೆ ಹೋಗದೆ ಈ ಮೆಟಾರೈಸಮ್ ಆಗಿರ್ಬೋದು, ಈ E P N entomo pathogenic nematode ಅಂತ ಇ ಪಿ ಎನ್ ಸಿಗ್ತದೆ ಸ್ನೇಹಿತರೆ. ಅದನ್ನು ಕೂಡ ಒಂದು ಎಕರೆಗೆ ಒಂದು ಕೆ ಜಿ ಎರಡು ಕೆ ಜಿ ಪ್ರಮಾಣದಲ್ಲಿ ನಾವು ಹಾಕುವುದನ್ನು ಕೇವಲ ಒಂದು ಏಳ್ನೂರು ರೂಪಾಯಿ ಒಂದು ಕೆ ಜಿ ಅಂತ ಸಿಗ್ತದೆ ಸ್ನೇಹಿತರೆ. ಇದು ಮೆಟಾರೈಸಮ್ ಕೂಡ ಎರಡು ನೂರು ರೂಪಾಯಿ ಕೆ ಜಿ ಅಂತ ಸಿಗ್ತದೆ ಸ್ನೇಹಿತರೆ. ಅದು ನಮ್ಮ ಇಲ್ಲಿ ಸಕ್ಕರೆ ಬೆಳಗಾವಿಯಲ್ಲಿ ಸಕ್ಕರೆ ಎಸ್ ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆಯಲ್ಲಿ ಕೂಡ ಅದನ್ನು ಉತ್ಪಾದನೆ ಮಾಡ್ತಾರೆ. ಹಾಗೆ ಬೈಲಹೊಂಗಲದಲ್ಲಿ ಕೂಡ ಉತ್ಪಾದನೆ ಮಾಡ್ತಾರೆ. ಅದೇ ರೀತಿ ಇಲ್ಲಿ ನಮ್ಮ ಶಂಕೇಶ್ವರ ಕೃಷಿ ಸಂಶೋಧನಾ ಕೇಂದ್ರದಲ್ಲಿಯೂ ಕೂಡ ಅದನ್ನು ಉತ್ಪಾದನೆ ಮಾಡ್ತಾರೆ. ಈ ರೀತಿ ಎಲ್ಲ ಕಡೆ ಸಿಗತಕ್ಕಂಥ ಒಂದು ಪ್ರಾಡಕ್ಟ್ ಅದು ಮೆಟಾರೈಸಮ್ ಕೂಡ. ನೀವು ಅದರ ಬಗ್ಗೆ ಏನು ಕೇಳೋದಿದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ನಂಬರ್ ಕೂಡ ಇದೆ, ಅದರ ಬಗ್ಗೆ ನೀವು ಕೇಳ್ಕೊಬೋದು. ಅದನ್ನು ಪೂರ್ವ ತಯಾರಿ ಅಂತ ನಾವು ನಾಟಿ ಮಾಡೋ ಮಾಡುವ ಟೈಮ್ದಾಗ ನಾವು ಅದನ್ನು ಹಾಕಬೇಕು ಸ್ನೇಹಿತರೆ. ಹಾಕಿದರೆ ನಮಗೆ ಯಾವುದೇ ಗೊನ್ನೆ ಹುಳುವಿನ ಸಮಸ್ಯೆ ಬರಲ್ಲ ಸ್ನೇಹಿತರೆ. ಕೆಲವಷ್ಟು ಜನರು ಈ ಮೆಟಾರೈಸಮ್ ನಾವು ಹಾಕಿದ್ದೀವಿ, ಆದರೂ ಕೂಡ ನಮ್ಮ ಹೋಗಿಲ್ಲ ಅಂತಕ್ಕಂಥವ್ರು ಆ ಮೆಟಾರೈಸಮನ್ನು ಬಳಸುವ ವಿಧಾನವನ್ನು ಎಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿರ್ತಾರೆ. ಅದಕ್ಕಾಗಿ ಅಲ್ಲಿ ಆಗಿರ್ತೈತಿ. ಮೆಟರೈಸಮ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ನೇಹಿತರೆ ರಿಸಲ್ಟ್ ಇದೆ. ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಭೂಮಿಯಲ್ಲಿ ಗೊನ್ನೆ ಹುಳುವಿನ ಸಮಸ್ಯೆ ಹೋಗೇ ಹೋಗ್ತದೆ. ಅದಕ್ಕೂ ಹೋಗಲಿಲ್ಲಪ್ಪ ಅಂತ ಕೇಳಿದ್ರೆ ಅಲ್ಲಿ ನಾವು ಮತ್ತೆ ಈ ಇ ಪಿ ಎನ್ನನ್ನು ಬಳಸಬೇಕಾಗ್ತದೆ. ಇ ಪಿ ಎನ್ ಕೂಡ ತುಂಬ ಒಳ್ಳೆಯದು. ಅದನ್ನು ಕೂಡ ಬಳಸಿದರೆ ಕೇವಲ ಒಂದು ಎರಡು ದಿವಸದಲ್ಲಿ ಗೊನ್ನೆ ಹುಳುವಿನ ಸಮಸ್ಯೆಯಿಂದ ನಾವು ಪಾರಾಗ್ಬೋದು ಸ್ನೇಹಿತರೆ. ನಾವು ಕಬ್ಬು ಹಚ್ಚಬಾರ್ದು, ಕಬ್ಬನ್ನು ನಾವು ಬಿಟ್ಬಿಡಬೇಕು, ಇನ್ನು ಯಾವುದೋ ಬೆಳೆ ಬೇರೆ ಬೆಳೆಯನ್ನು ನಾವು ನೇಮಿಸ್ಕೊಳ್ಬೇಕು ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅದಕ್ಕೆ ಇದನ್ನು ತಜ್ಞರ ಕಡೆಯಿಂದ ತಿಳ್ಕೊಂಡು, ಶಾಣ್ಯರ ಕಡೆಯಿಂದ ತಿಳ್ಕೊಂಡು, ಒಂದು ಕೃಷಿ ಪಂಡಿತರ ಸಹಾಯ ಪಡ್ಕೊಂಡು, ಒಂದು ವಿಜ್ಞಾನಿಗಳದ್ದೊಂದು ಪ ಎಲ್ಲದರಿಂದ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ನಾವು ಈ ರೀತಿ ಈಗ ಕಬ್ಬಿನ ತೋಟವನ್ನು ಮಾಡಿದ್ದೀವಿ ಸ್ನೇಹಿತರೆ. ನಮಗೆ ಯಾವುದೇ ಒಂದು ಗೊನ್ನೆ ಹುಳುವಿನ ಸಮಸ್ಯೆ ಈಗ ಇಲ್ಲ ಅನ್ಬೋದು. ಇದ್ರೂ ಕೂಡ ಒಂದು ಟೆನ್ ಪರ್ಸೆಂಟ್ ಅಂತ ಇದೆ. ಅದನ್ನು ಕೂಡ ನಾವು ಈ ರೀತಿ ಮಾಡಿಕೊಂಡು ನಿರ್ವಹಣೆ ಮಾಡಿದ್ದೀವಿ. ನೋಡ್ಬೋದು ನೀವು ಯಾವ ರೀತಿ ಇದೆ. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಸಾವಯವದಲ್ಲಿ ನಾವು ನಿಯಂತ್ರಣ ಮಾಡೋದ್ರಿಂದ ಅನುಕೂಲ ಇದೆ. ಈಗ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಈ ಒಂದು ರಾಸಾಯನಿಕಗಳನ್ನು ಬಳಸಿ ನಮ್ಮ ಈ ಜಮೀನಿನಲ್ಲಿರ್ತಕ್ಕಂಥ ಇದ್ದು ಬದ್ದ ಮಿತ್ರ ಕೀಟಗಳಾಗಿ ಆಗಿರತಕ್ಕಂಥ ಈ ಸೂಕ್ಷ್ಮಾಣುಜೀವಿಗಳಾಗಿರ್ಬೋದು, ಈ ಎರೆಹುಳು ಹುಳುಗಳಾಗಿರ್ಬೋದು, ಇನ್ನೂ ಯಾವ್ಯಾವುದೋ ಮಿತ್ರ ಕೀಟಗಳಾಗಿರ್ಬೋದು, ಅವುಗಳನ್ನೆಲ್ಲ ನಾವು ನಾಶ ಮಾಡಿದಾಗೆ ಆಗ್ತಾಯಿದೆ ಸ್ನೇಹಿತರೆ. ಅದಕ್ಕಾಗಿ ಈ ಸಾವಯವದಲ್ಲಿ ನಾವು ನಿಯಂತ್ರಣ ಮಾಡಿದರೆ ಶಾಶ್ವತವಾಗಿ ನಿಯಂತ್ರಣ ಆಗ್ತದೆ ಹೊರತು ಈ ರಾಸಾಯನಿಕದಿಂದ ಆಗಿನ ಟೈಮ್ಗಷ್ಟೇ ಅದು ಉಪಯೋಗ ಆಗ್ತದೆ. ಅದಕ್ಕಾಗಿ ಇದನ್ನು ಅಳವಡಿಸ್ಕೊಳ್ಳಿ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ಈ ನಿಮ್ಮ ಮಾಹಿತಿ ನಿಮಗೆ ಇಷ್ಟ ಅನಿಸಿದರೆ ಒಂದು ಲೈಕ್ ಮಾಡಿ. ಹಾಗೆ ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನು, ಯಾವುದೇ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರ್ರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮತ್ತೆ ಮತ್ತೆ ತರ್ತಾ ಇರ್ತೀನಿ. ಕಬ್ಬಿಗೆ ಸಂಬಂಧಪಟ್ಟ ಆಯಿತು, ಈ ಕೃಷಿಗೆ ಸಂಬಂಧಿಸಪಟ್ಟ ಮಾಹಿತಿಗಳನ್ನು ನಾನು ನನ್ನ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಬರ್ತಿದ್ದೀನಿ ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೀವು ನೋಡ್ತಾ ಇರ್ರಿ. ಮತ್ತೆ ಮುಂದೆ ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.